ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ದಪ್ಪ ದೋಸೆ ಮಾಡುವ, ಅಂದರೆ ತುಪ್ಪ ದೋಸೆ ಹಾಕಿ ತುಪ್ಪ ಹಾಕಿ ಮಾಡುವಂತಹ ದೋಸೆ, ತುಪ್ಪ ದೋಸೆ ಅಂತ ನಾವು ಮನೆಯಲ್ಲಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ವಿಸಿಟ್ ಮಾಡಿ. ಸೊ ಈಗ ನಾನು ನಿಮಗೆ ಹೇಗೆ ಮಾಡೋದಂತ ತೋರಿಸ್ತೇನೆ. ಎಷ್ಟು ಎಷ್ಟು ಮೆದುವಾಗಿ ಸಾಫ್ಟಾಗಿ ಅಷ್ಟೇ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನೀವು ಸಹ ಇದನ್ನು ಹೇಗೆ ಮಾಡೋದಂತ ನೀವು ಸಹ ನೋಡಿ. ಅದಕ್ಕಿಂತ ಮೊದಲು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ಸ್ಟಾರ್ಟ್ ಮಾಡುವ. ಈಗ ನಾವು ನೋಡಿ, ಒಂದು ನಾವು ರೇಷನ್ ಅಕ್ಕಿ ಉಂಟಲ್ಲ, ಬೆಳ್ತಿಗೆ ಅಕ್ಕಿ, ಅದನ್ನೀಗ ನಾವು ಮೂರು ಗ್ಲಾಸ್ನಷ್ಟು ಹಾಕಿದ್ದೇನೆ. ಮೂರು ಗ್ಲಾಸ್ನಷ್ಟು ರೇಷನ್ ಅಕ್ಕಿ ಮತ್ತು ಒಂದು ಚಿಕ್ಕ ಒಂದು ನೂರು ಗ್ರಾ ಐವತ್ತು ಗ್ರಾಮ್ ಆಗ್ಬೋದು ಉದ್ದಿನ ಬೇಳೆ ನೆನೆ ಹಾಕಿದ್ದೇನೆ. ಈಗ ಅದನ್ನೆಲ್ಲ ಒಂದು ಎಂಟು ನಾಲ್ಕು ಗಂಟೆ ತನಕ ನೆನೆ ಹಾಕಿ ಈಗ ನಾನು ಅದನ್ನು ಸಂಜೆ ಅದನ್ನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತೇನೆ. ಈಗ ನೋಡಿ, ಗ್ರೈಂಡ್ ಮಾಡಿ ಈಗ ಎಷ್ಟು ಹದ ಬೇಕು ಅಷ್ಟು ಹದದಲ್ಲಿ ಇಡಬೇಕು ದೋಸೆಗೆ. ತುಂಬ ತೆಳುವಾಗಿ ನಾವು ಇಡ್ಲಿ ಕಲಸಿದಾಗೆ ಕಲಸೋದಲ್ಲ, ದೋಸೆಗೆ ಸ್ವಲ್ಪ ದಪ್ಪವಾಗಿ ಕಲಸಬೇಕು. ನೋಡಿ ಈಗ ಎಷ್ಟು ಚೆಂದ ಮಾಡಿ ನೋಡಿ, ಇಷ್ಟು ಈ ಹದದಲ್ಲಿ ಬರಬೇಕು. ಈಗ ನಾನು ಕಲಸಿಟ್ಟಿದ್ದೇನೆ. ಇದನ್ನೊಂದು ಎಂಟು ಗಂಟೆ ತನಕ ಇದು ಇದಕ್ಕೆ ಬಂದ ಬರಲಿಕ್ಕೆ ಇಡುವ ನಾವು, ಅಂದರೆ ಉಬ್ಲಿಕ್ಕೆ ಇಡುವ. ನೋಡಿ ಈಗ ಇದು ಇದನ್ನೀಗ ನಾನು ತೆಗೆದಿದ್ದೇನೆ. ನೋಡಿ ಈಗ ಬೆಳಿಗ್ಗೆ ತೆಗ್ದು ರಾತ್ರಿ ಓವರ್ ಇದು ಮಾಡಿ ಕಡಿದು ಈಗ ಬೆಳಿಗ್ಗೆ ಅಷ್ಟು ಅದನ್ನು ಇದು ದೋಸೆ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತೇನೆ. ನಾನು ಕಡಿಯುವಾಗ ಉಪ್ಪು ಹಾಕುವುದಿಲ್ಲ ಯಾವಾಗಲೂ ಸಹ, ಅಂದರೆ ಕೆಲವರು ನಾನು ಹಿಂದಿನಲ್ಲೂ ಸಹ ಹಾಗೆ ಹೇಳ್ತಾರೆ, ಯಾಕಂದರೆ ಅದು ಕಡಿಯುವಾಗ ಉಪ್ಪು ಹಾಕಿದರೆ ಇದು ಉಬ್ಬುವುದಿಲ್ಲ ಅಂತ. ಅದಕ್ಕೋಸ್ಕರ ನಾನು ಕಡಿಯುವಾಗ ಯಾವಾಗಲೂ ಉಪ್ಪು ಹಾಕುವುದಿಲ್ಲ. ಮತ್ತೊಂದು ಅರ್ಧ ಸ್ಪೂನಷ್ಟು ಸೋಡಾ ಹುಡಿಯನ್ನು ಹಾಕಿದ್ದೇನೆ. ಅದು ಸ್ವಲ್ಪ ಮಿಸ್ ಆಯಿತು ವೀಡಿಯೋ. ಮತ್ತು ಸೊ ನಿಮಗೆ ಅದಕ್ಕೆ ಬೇಕಾದರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಸಹ ಹಾಕ್ಬೋದು. ಈ ಬಂದಕ್ಕಿ ಈ ಹಿಟ್ಟಿಗೆ ನಾವು ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಈಗ ನೋಡಿ ಅದು ಸಾಕು. ಈಗ ನಾವೊಂದು ಫ್ಯಾನನ್ನು ಇಡುವ ಗ್ಯಾಸಿಗೆ, ತವವನ್ನು. ತವ ಬಿಸಿ ಆದ ನಂತರ ಅದಕ್ಕೆ ನಾವು ಸ್ವಲ್ಪ ಒಂದು ಸ್ಪೂನ್ನಷ್ಟು ನಾವು ಅದಕ್ಕೆ ಈ ದೋಸೆ ಹಿಟ್ಟನ್ನು ಹಾಕುವ. ಎಷ್ಟು ಸಾಫ್ಟಾಗಿ ಎಷ್ಟು ಸ್ಪಂಜಿಯಾಗಿ ಬರ್ತದೆ ಅಂದರೆ ತುಂಬ ಸಾಫ್ಟಾಗಿ ಬರ್ತದೆ. ನಿಮಗೆ ದಪ್ಪ ಬೇಕಾದರೆ ದಪ್ಪ ಸಹ ಇಡ್ಬೋದು ದೋಸೆಯನ್ನು, ತೆಳು ಬೇಕಾದರೆ ತೆಳು ಸಹ ಇಡ್ಬೋದು. ಈಗ ನಾವು ಅದಕ್ಕೆ ನೋಡಿ ಈಗ ಈಗ ದೋಸೆಯಲ್ಲಿ ನೋಡಿ ಎಷ್ಟು ಚೆಂದವಾಗಿ ಕಣ್ಣು ಬೀಳ್ತದೆ ನೋಡಿ. ಹಾಗೆ ಅದಕ್ಕೆ ನಾವೀಗ ಒಂದು ಬಾವಡೆಯನ್ನು ಮುಚ್ಚಿಡ್ ಮುಚ್ಚಿಡಬೇಕು. ಯಾಕಂದರೆ ಇಲ್ಲದ್ರೆ ಅದರ ಹಬೆ ಎಲ್ಲ ಅದು ಹೊರಗೆ ಹೋಗೋದಕ್ಕೋಸ್ಕರ ಬೇಗನೆ ಬಿಸಿ ಆಗ್ತದೆ. ಈಗ ಅದರ ಮೇಲಲ್ಲಿ ನಾವು ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಬೇಕು. ಇದಕ್ಕೆ ತುಪ್ಪ ದೋಸೆ ತುಪ್ಪ ದೋಸೆ ಅಂತಾರೆ. ಅಂದರೆ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಆಗ್ತದೆ ಈ ತುಪ್ಪ ದೋಸೆ. ನೀವು ಸಹ ಟ್ರೈ ಮಾಡಿ ಹೀಗೆ. ಈಗ ನೋಡಿ ಈಗ ಒಂದು ಹಾಗೆ ಅದೊಂದು ಎರಡು ಸಲ ಮಗುಚಿ ಹಾಕಬೇಕು ನಾವು, ಯಾಕಂದರೆ ತುಪ್ಪ ಸಹ ಸ್ವಲ್ಪ ಎಣ್ಣೆಯಲ್ಲಿ ರೋ ಇದು ಬೆಂಕಿ ಇದರಲ್ಲಿ ರೋಸ್ಟ್ ಆಗಬೇಕಲ್ಲ ಸ್ವಲ್ಪ, ಅದಕ್ಕೋಸ್ಕರ. ಈಗ ನೋಡಿ ತುಪ್ಪ ದೋಸೆ ಒಂದು ದೋಸೆ ಮಾಡಿಸಿದೆ. ಈಗ ಹಾಗೆ ನಾನು ತುಂಬ ದೋಸೆ ಆಗಿದೆ ನನಗೆ, ಒಂದು ಮೂರು ಲೋಟ ಅಕ್ಕಿಯಲ್ಲಿ ತುಂಬ ದೋಸೆ ಆಗಿದೆ. ನೀವು ಸಹ ಹಾಗೆ ಟ್ರೈ ಮಾಡಿ. ರೇಷನ್ ಅಕ್ಕಿಯಿಂದ ಮಾಡುವಂಥದ್ದು ಏನಿಲ್ಲ. ಮತ್ತು ಅದಕ್ಕೆ ಸ್ವಲ್ಪ ನಾವು ರಾತ್ರಿ ಕಡಿಯುವಾಗ ಸ್ವಲ್ಪ ನಾವು ನಮ್ಮ ಉಳಿದ ಅನ್ನವನ್ನು ಹಾಕಬೇಕು. ಅದು ಸ್ವಲ್ಪ ನನ್ನದು ವೀಡಿಯೋ ಮಿಸ್ ಆಗಿದೆ. ಉಳಿದ ಅನ್ನವನ್ನು ಹಾಕಿದರೆ ಹೀಗೆ ಮೆದುವಾಗಿ ಬರ್ತದೆ.
ಮಾಡುವಾಗ. ಹಾಗೆ ನೋಡಿ, ಈಗ ಈ ಈಗ ಇದು ಸಹ ಒಂದು ದೋಸೆಯನ್ನು ಮಾಡಿದ್ದೇನೆ. ಈಗ ಎಲ್ಲ ದೋಸೆಯನ್ನು ನಾನು ಮಾಡ್ತೇನೆ. ಮಾಡಿ ಈಗ ನಿಮಗೆ ನಾನು ಲಾಸ್ಟ್ ಮೂಮೆಂಟಲ್ಲಿ ತೋರಿಸ್ತೇನೆ ಹೇಗೆ ಆಗಿದೆ ಅಂತ. ತುಂಬ ಸಾಫ್ಟಾಗಿ ಅದರಲ್ಲಿ ಕಣ್ಣು ಕಣ್ಣೆಲ್ಲ ಬಿದ್ದಿದೆಲ್ಲ, ಹಾಗೆಲ್ಲ ಬಿದ್ದಿದೆ ನೋಡಿ, ಎಷ್ಟು ಚೆಂದ ಬಂದಿದೆ ನೋಡಿ. ಹಾಗೆ ನೀವು ಸಹ ಟ್ರೈ ಮಾಡಿ ನೋಡಿ. ದೋಸೆ ಎಲ್ಲ ರೆಡಿ ಆಯಿತು. ತುಪ್ಪ ಸಹ ಹಾಕಿದ್ದೇನೆ, ತುಪ್ಪ ದೋಸೆ ಆಗಿದೆ. ಈಗ ನೋಡಿ ಎಷ್ಟು ಬಿಸಿ ಬಿಸಿ ಉಂಟು ಅಂದರೆ ತುಂಬ ಟೇಸ್ಟಿ ಆಗ್ತದೆ. ಈ ಬಿಸಿ ಬಿಸಿಗೆ ನಾವು ದೋಸೆಗೆ ಏನಾದರೂ ಚಿಕನ್ ಏನಾದರೂ ಇದ್ದರೆ ಆ ಚಿಕನಲ್ಲಿ ನಮಗೆ ತಿನ್ಬೋದು ಹಾಕಿ, ತುಂಬ ಟೇಸ್ಟಿ ಆಗ್ತದೆ ನೋಡಿ. ಎಷ್ಟು ಅಂದರೆ ಎಷ್ಟು ಸಾಫ್ಟ್ ಮತ್ತು ಮೇಲೆಲ್ಲದರ ನಮ್ಮದೇ ರೋಸ್ಟಾಗಿ ಬಂದಿದೆ, ಹಾಗೆ ಬಂದಿದೆ. ಹಾಗೆ ನೀವು ಸಹ ಹಾಗೆ ಟ್ರೈ ಮಾಡಿ. ಮತ್ತು ಯಾರಿಗೆಲ್ಲ ಇದು ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರಿ, ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ರೆಸಿಪಿಯನ್ನು ವಾಚ್ ಮಾಡಿ. ನಿಮಗೆ ಇಂಥದ್ದೇ recipe, food recipe, snacks recipe ಬೇಕಾದರೆ ನೀವು ನನಗೆ ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಸೊ ನೋಡುವ, ನಾವು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೇನೆ. Okay, take care, bye.